ಹಾಯ್, ನಮಸ್ತೆ. ನಾನು ನಿಮ್ಮ ರೋಹಿಣಿ, ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೀನಿ. ಏನು ಗೊತ್ತುಂಟಾ, ನಮ್ಮ ಊರಲ್ಲಿ ಸಹ ಆಗಿದೆ ಅಂತ ನನಗೆ ಮಾಹಿತಿ ಇದೆ, ಹೌದಾ ಅಲ್ವಾ ಗೊತ್ತಿಲ್ಲ. ಏನು ಗೊತ್ತುಂಟಾ, ಇಲ್ಲೆಲ್ಲ ಕಾರೆಲ್ಲ ಪಂಚರೆಲ್ಲ ಆದರೆ, ಮಿಡ್ಲ್ ರೋಡಲ್ಲಿ ಎಲ್ಲ ಆದರೆ, ಒಂದು ಸ್ಕೂಟರ್ ಉಂಟಲ್ಲ, ಸ್ಕೂಟರ್ ತಗೊಂಡು ಬಂದು ಅದರದ್ದೇ ಒಂದು ಕಂಪೆನಿ ಇರುತ್ತೆ. ಆ ಕಂಪ್ನಿಯವ್ರದ್ದೊಂದು ನಂಬರ್ ಕೊಟ್ಟಿರ್ತಾರೆ. ಆ ನಂಬರಿಗೆ ಕಾಲ್ ಮಾಡಿದರೆ ಆಯಿತು, ಅವ್ರು ಬಂದು ಎಲ್ಲ ಸ್ಟೆಪ್ನಿ ಎಲ್ಲ ಚೇಂಜ್ ಮಾಡಿ, ಟಯರೆಲ್ಲ ಚೇಂಜ್ ಮಾಡಿ ಕೊಟ್ಟು ಹೋಗ್ತಾರೆ. ಈ ಗ್ರೀನ್ ಕಲರ್ ಬೈಕಲ್ಲಿ ಬರ್ತಾರೆ. ಬೈಕಲ್ಲಿ ಬಂದು ಆವಾಗವಾಗಲೇ ಪಂಚರ್ ಹಾಕಿಬಿಟ್ಟು, ನೋಡಿ ಹೇಗೆ ಹೇಗೆ ಹಾಕ್ತಾ ಇದ್ದಾರೆ ಅಂತ ನೋಡಿ. ಇದು ನೋಡಕ್ಕೆ ಹೇಗುಂಟಂದರೆ, ಇಸ್ರೇಲ್ನ ಒಳಗೆ ಆಂಬ್ಯುಲೆನ್ಸ್ ಹಾಗೇನೆ. ಬೇಗನೆ ಆಂಬುಲೆನ್ಸ್ ಬೇಕು ಅಂತಂದರೆ ಹಾಗೇನೆ ಅಂಥದ್ದೇ ಸ್ಕೂಟರ್, ಬಟ್ ಆರೆಂಜ್ ಕಲರಲ್ಲಿ ಬರ್ತದೆ. ಇದು ಕಾರು, ಬಸ್ ಅಥವಾ ಯಾವುದಾದ್ರೂ ವೆಹಿಕಲ್ಸ್ ಇದ್ದು ಟಯರೆಲ್ಲ ಪಂಚರ್ ಆದರೆ ಅಥವಾ ಗಾಡಿಗಳೇ ಮಿಡ್ಲಲ್ಲಿ ಹಾಳಾದರೆ ಆ ಗ್ರೀನ್ ಕಲರ್ನವರು ಬರ್ತಾರೆ ರಿಪೇರಿಂಗಿಗೆ. ಸೊ ಒಂಥರ ಒಳ್ಳೇದಿದೆ ಅಲ್ವಾ? 5-10 ಮಿನಿಟ್ಸಲ್ಲಿ ಅವರು ರೀಚ್ ಆಗ್ತಾರೆ, ರಿಪೇರಿ ಮಾಡಿ ಕೊಡ್ತಾರೆ. ಎಷ್ಟು ಎಷ್ಟು ಖುಷಿ ಆಗುತ್ತಲ್ಲ ಇದನ್ನೆಲ್ಲ ನೋಡಿದರೆ. ಸೊ ಇಲ್ಲಿ ಆಂಬುಲೆನ್ಸ್ ಸಹ ಹಾಗೇನೆ. ಮೊದಲು ನಾವು ಯಾರಿಗಾದರೂ ಹುಷಾರಿಲ್ಲ ಅಂದರೆ ನಾವು ಕಾಲ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಬರುವುದು ಯಾರು ಗೊತ್ತುಂಟಾ? ಅಂಥದ್ದೇ ಒಂದು ಸ್ಕೂಟರ್ ತಗೊಂಡು ಬ್ಯಾಕ್ ಸೈಡಲ್ಲಿ ಫುಡ್ಡೆಲ್ಲ ಡೆಲಿವರಿ ಮಾಡ್ತಾರಲ್ಲ, ಅಂಥದ್ದೇ ಒಂದು ಬಾಕ್ಸ್ ಇಟ್ಕೊಂಡು ಆ ಬಾಕ್ಸಲ್ಲಿ ಮೆಡಿಸಿನ್, ಎಮರ್ಜೆನ್ಸಿಗೆ ಏನು ಬೇಕೋ ಅದೆಲ್ಲ ಇರುತ್ತೆ, ಅಂಥವ್ರು ಬರ್ತಾರೆ. ಹಾಗೆ ಇಲ್ಲಿ ಈಗ ಗಾಡಿದ್ದು, ವೆಹಿಕಲ್ಸ್ ಇದ್ದು ಎಲ್ಲ ಪ್ರಾಬ್ಲಮ್ ಆದರೆ ನೋಡಿ, ಇದು ಗ್ರೀನ್ ಕಲರ್ನವ್ರು ಬರ್ತಾರೆ. ಖುಷಿ ಆಯ್ತಾ ಈ ವಿಡಿಯೋ ನೋಡಿ? Okay, thank you so much.